ಈ ಸೀರೆ ವಿಷಯ ಬಂದಾಗ ಈ ಲೇಡೀಸ್ ಎಲ್ಲ ಏನ್ ಮಾತಾಡ್ತಾರೆ ಅಂತ ಗೊತ್ತಲ್ಲ.
ಓ ಅದಾ, ಅರಿ ಈ ಕಲರ್ ಅಲ್ಲಿ ಆ ಡಿಸೈನ್ ಅಲ್ಲಿ ತೋರಿಸಿ,
ಈ ಡಿಸೈನ್ ಅಲ್ಲಿ ಆ ಕಲರ್ ತೋರಿಸಿ.
ಏನೋ ತರ್ಲೆ ಆಡ್ಕೋತಾ ಇದ್ಯಾ? ಆಡ್ಕೋ ಆಡ್ಕೋ. ಇನ್ ಎಷ್ಟು ದಿನನಪ್ಪ ನಿನ್ಗೂ ಮದ್ವೆ ಆಗಿ ನಿಂಗೂ ಒಬ್ಳು ಹೆಂಡತಿ ಬಂದು ಅವಳನ್ನ ಶಾಪಿಂಗ್ ಕರ್ಕೊಂಡ್ ಹೋಗ್ತೀಯಲ್ಲ, ಆ ಗೊತ್ತಾಗುತ್ತೆ ನಿಂಗೆ ತರ್ಲೆ.
ಮದರ್ ಇಂಡಿಯಾ, ಅದಕ್ಕೆಲ್ಲ ಇನ್ನ ತುಂಬಾ ಟೈಮ್ ಇದೆ.
ನನ್ ಮಗಳು ಕೊನೆ ಪಕ್ಷ ನಚಿಕೇತ್ ಹೆಂಡತಿ ಆಗ್ಬೇಕು ಅಂತ ನಾನ್ ಕನ್ಸ್ ಕಾಣ್ತಿದ್ದೆ, ಆದ್ರೆ ನನ್ನ ಮಗಳ.
ಶಾರದಾ, ಯಾವಾಗ ನಿನ್ನ ನೋಡ್ತೀನೋ ಅನ್ನಿಸ್ಬಿಟ್ಟಿದೆ. ನೀನ್ ಸಿಕ್ಕಿದ್ರೆ ಮಾತ್ರ ನಮ್ ಪುಟಾಣಿ ಎಲ್ಲೋದ್ಲು ಅಂತ ಹೇಳೋದಕ್ಕೆ ಸಾಧ್ಯ. ದೇವ್ರೆ, ಆದಷ್ಟು ಬೇಗ ನನ್ನ ಹೆಂಡತಿ ಮಗಳು ಸಿಗೋ ಹಾಗೆ ಮಾಡಪ್ಪ.
ಏ ಶ್ರವಣ, ಏನು ಯೋಚನೆ ಮಾಡ್ತಿದ್ಯಾ?
ಅಕ್ಕ, ಅಶ್ವಿನಿ ನಾನೇ ಮನಸ್ವಿನಿ ಅಂತ ಹೇಳ್ಕೊಂಡ್ ಬಂದಾಗ ಬಾವ ಅವಳನ್ನ ಕರ್ಕೊಂಬರೋದ್ರ ಜೊತೆಗೆ ಮನಸ್ವಿನಿ ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಿದ್ದ ವಸ್ತುಗಳನ್ನು ತಗೊಂಡ್ ಬಂದಿದ್ರು. ಅದೆಲ್ಲ ಎಲ್ಲ ಕೈಗ
ಈಗ ಯಾಕಪ್ಪ ಅದು?
ನೋಡ್ಬೇಕು ಅನ್ನಿಸ್ತಿದೆ ಅಮ್ಮ.
ಆ ವಸ್ತುಗಳೆಲ್ಲ
ಹಾ, ಆ ವಸ್ತುಗಳು ದೇವಯಾನಿ ತಗೊಂಡಿದ್ ನೆನ್ಪು ನಂಗೆ. ದೇವಯಾನಿ, ಅದೆಲ್ಲ ನಿನ್ ರೂಮಲ್ಲೇ ಇರ್ಬೇಕಲ್ವಾ?
ಹಾ, ರೂಮಲ್ಲೇ ಇಟ್ಟ ಹಾಗೆ ನೆನ್ಪು, ಅಲ್ಲೇ ಇರ್ಬೇಕಪ್ಪ. ಯಾಕ್ ಬಾವ?
ಹೇಳದ್ನಲ್ಲ ದೇವಯಾನಿ, ನೋಡ್ಬೇಕು ಅನ್ನಿಸ್ತಿದೆ ಅಂತ. If you don't mind please ತಂದ್ಕೊಡ್ತೀಯಾ?
ಅಯ್ಯೋ ಪ್ಲೀಸ್ ಎಲ್ಲ ಯಾಕೆ, ಒಂದ್ ನಿಮಿಷ ತರ್ತೀನಿ. ಬಾವು, ಗೆಜ್ಜೆ ಚೈನ್ ಎಲ್ಲ ಇದ್ರಲ್ಲಿದೆ, ಎಲ್ಲ ಇದ್ರಲ್ಲೇ ಇದೆ.
ದೇವಯಾನಿ, ಇನ್ಮೇಲೆ ಇದೆಲ್ಲ ನನ್ನ ಹತ್ರನೇ ಇರಲಿ.
ಒಳ್ಳೆ ಹುಡುಗ ನೀನು. ನಿನ್ ಮಗಳ ವಸ್ತುಗಳು ನಿನ್ನ ಹತ್ರ ಇಟ್ಕೊಳಕ್ಕೆ ಯಾಕೆ ಕೇಳ್ಬೇಕು? ಆದ್ರೆ ಮನಸ್ವಿನಿ ಬಂದ್ಮೇಲೆ ಅವ್ರಿಗೆ ಅದನ್ನೆಲ್ಲ ಕೊಟ್ಬಿಡ್ಬೇಕು.
ಸರಿ ಅಮ್ಮ.
ಈ ವಸ್ತುಗಳು ಯಾವುದೇ ಕಾರಣಕ್ಕೂ ಆ ಭೂಮಿ ಕಣ್ಣಿಗೆ ಬೀಳ್ಬಾರ್ದು. ಒಂದ್ ವೇಳೆ ಅಪ್ಪಿ ತಪ್ಪಿ ಬಿತ್ತು, ಅಂಜು ಬದುಕು ನನ್ನ ಪ್ಲಾನು ಎರಡು ಮಣ್ಪಾಲಾಗತ್ತೆ. ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು.
ಅಯ್ಯೋ, ಏನ್ ಹಿಂಗೆಲ್ಲ ಪ್ರಪಂಚ ತಿರುಗ್ತಾ ಇದೆ, ಯಾಕೋ ಭೂಕಂಪ ಆಗ್ತಿದೆ ಅನ್ಸಿದೆ. ಸಾಹೇಬ್ರೆ, ಭೂಕಂಪ ಏನಾದ್ರು ಆಗ್ತಿದ್ಯಾ?
ಇನ್ಮೇಲೆ ಆಗುವ ಚಾನ್ಸಸ್ ಎಲ್ಲ ಜಾಸ್ತಿ ಇದೆ.
ಓ, ಕಟ್ಟಿಗೆ ಇಟ್ಕೊಂಬೇಡಿ ನನ್ನನ್ನ, ಆಯ್ತಾ?
ಈಗೇನಾಗಲ್ಲ.
ಭಯ ಪಟ್ಕೋಬೇಡಿ ಆಯ್ತಾ? ಅದ್ ಸರಿ, ಎಲ್ಲಿ ಹೋಗ್ತಿದ್ರಿ ನೀವು?
ನಾನು ಸ್ವಲ್ಪ ಕೆಲಸ ಇದೆ, ಒಂದ್ ನಿಮಿಷ ಬರ್ತೀನಿ.
ಎಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅಂದೆ.
ಇಲ್ಲೇಪ್ಪ, ಒಂದೆರಡು ನಿಮಿಷ ಬರ್ತೀನಿ.
ಓ, ಇದಕ್ಕೆ ಹೋಗ್ತಿದ್ದೀರಾ?
ಹಾ, ವಾಶ್ರೂಮ್ ಹೋಗ್ಬೇಕು.
ವಾಶ್ರೂಮ್ ಯಾವಾಗ ಬೇಕಾದ್ರೂ ಹೋಗ್ಬೋದು ಸಾಹೇಬ್ರೆ, ಆದ್ರೆ ಮೊದ್ಲು ನಾನ್ ಮಾತಾಡೋದನ್ನ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಂತೀನಿ, ಮಾತಾಡಿ.
ನಾನು ಹಿಂಗ್ ಮಾತಾಡಲ್ಲ, ಕುತ್ಕೊಂಡ್ ಮಾತಾಡೋಣ.
ಸರಿ.
ಅಳ್ಬೇಡಿ ಸಾಹೇಬ್ರೆ,
ಸಾರಿ, ನಾನು
ಕುತ್ಕೊಳ್ಳಿ.
ನೀನ್ ನಾನು ಜರುಗು.
ನಾನು ಆ ಕಡೆ ನೀವು.
ಆರಾಮ.
ಭೂಕಂಪ ಅವಾಗ ಅವಾಗ ಆಗ್ತಿದೆ ಅನ್ಸುತ್ತೆ. ಸಾಹೇಬ್ರೆ, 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 ನಿಮ್ ನೋಡ್ತಾ ಇದ್ರೆ ನಂಗೆ ಏನ್ ಅನ್ಸುತ್ತೆ ಗೊತ್ತಾ?
ಹಾ. ಕೇಳಿಸ್ದೆ. ಹಾ.
ಇಂಗ್ಲಿಷ್ ಪಿಕ್ಚರ್ ನೋಡ್ದಂಗೆ ಅನಿಸ್ತಾ ಇದೆ. ಏನಂದ್ರೆ ಈ ಭೂಮಿನ ಬುಲ್ಬುಲ್ ಭೂಮಿ ಅಂತ ಕರಿತೀರಾ,
ಏಯ್, ನಾನು ಹಂಗೆಲ್ಲ ಕರ್ದೇ ಇಲ್ಲ bhoomi.
ಕರೆದ್ರಿ ಕರೆದ್ರಿ ಕರೆದ್ರಿ. ನೀವು ಕಾಡ್ ಗೇಂಡ ಮೃಗನ ಅಲ್ವಾ? ಮತ್ತೆ ಯಾಕೆ ಕರೆದ್ರಿ? ಯಾಕೆ ಕರೆದ್ರಿ? ಯಾಕೆ ಕರೆದ್ರಿ?
ಏಯ್, ನಾನು ಹೇಳ್ದೆ ಇರೋದೆಲ್ಲ ಮಾತಾಡ್ತಿದ್ಯಾ bhoomi?
ನೀವ್ ಹೇಳಿದ್ರಿ. ಆಮೇಲೇನು ಫುಲ್ ಬಾಟ್ಲು ಅಜ್ಜಿ ರಾವಣ, ಈ ಅಮೂಲ್ ಬೇಬಿ ರಾವಣನ? ಯಾಕಾಗ್ತಾರ ಕಣ್? ಯಾಕ್ ಮರಿ?